ಶರ್ಯರತ್ನಂ ಲೀಲಾರತ್ನಂ ಜಲದಿತುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಬಹು ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ನೆಲದಲ್ಲಿ ಅಂಗಾತ ಬಿದ್ದಿರುವ ತನ್ನ ಯಜಮಾನನ ಶರೀರದ ಬಳಿ ಬಂದು ತಾನು ತಾರೆ ಇದ್ದೇನೆ, ನಿನ್ನ ಪ್ರೀತಿಯ ಮಡದಿ ನಾನು, ನನ್ನನ್ನು ಕಂಡು ಕೂಡ ನೀನು ಯಾಕೆ ಮಾತನಾಡಿಸ್ತಾ ಇಲ್ಲ ಅಂತ ಅತ್ಯಂತ ವೇದನೆಯಿಂದ ತನ್ನ ಅಸ್ತಿತ್ವದ ಕುರಿತಾದ ಪ್ರಶ್ನೆಯನ್ನ ವಾಲಿಯಲ್ಲಿ ಬಗೆ ಬಗೆಯಾಗಿ ನೀಡುತ್ತಾ ಇರುವಂತಹ ಅಂಶವನ್ನ ಹಿಂದಿನ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು. ಎದ್ದೇಳು ಆರ್ಯಪುತ್ರ, ನನಗಾಗಿ ನೀನು ಏನೆಲ್ಲ ಕಾಳಜಿಯನ್ನು ತೋರಿಸಿದೆಯೋ ಅದು ಈಗ ನನಗೆ ಅನುಭವಕ್ಕೆ ಬರಬೇಕು ಅಂದ್ರೆ ನೀನು ಎದ್ದು ನಿಂತ್ಕೊಂಡು ಮಾತಾಡ್ಬೇಕು ಅಂತ ಹೀಗೆಲ್ಲ ಕೇಳ್ತಾಳೆ. ಗುರುರಾಜ ಪ್ರಾಣ ಪ್ರಖ್ಯ ಸುತಸ್ತೇಯಂ
ಪ್ರಾಣ ಪ್ರಖ್ಯಸುತಸ್ತೇಯಂ ಪ್ರಾಣ ಪ್ರಖ್ಯಸುತಸ್ತೇಯಂ
ಅಂಗದ ಸಮುಪಸ್ಥಿತ
ಅಂಗದ ಸಮುಪಸ್ಥಿತ ಅಂಗದ ಸಮುಪಸ್ಥಿತ
ಗಾಢಂ ರೋದಿತಿ ದೀನಸ್ತ್ವಂ
ಗಾಢಂ ರೋದಿತಿ ದೀನಸ್ತ್ವಂ ಗಾಢಂ ರೋದಿತಿ ದೀನಸ್ತ್ವಂ
ಉತ್ತಿಷ್ಠ ಪರಿಸ್ವಾಂತ್ವಯ
ಉತ್ತಿಷ್ಠ ಪರಿಸಾಂತ್ವಯ ಉತ್ತಿಷ್ಠ ಪರಿಸಾಂತ್ವಯ.
ತಾರೆ ಕೇಳಿಕೊಳ್ತಾಳೆ, ನೀನು ಪ್ರಾಣ ಸುತಸ್ತೆ, ನಿನಗೆ ಪ್ರಾಣ ಸಮಾನ. ಅಂಗದ ಅಂದ್ರೆ ನಿನಗೆ ಜೀವಕ್ಕೆ ಜೀವ, ಅವನು ಇಲ್ಲಿ ಬಂದಿದ್ದಾನೆ. ಅಂಗದಃ ಪ್ರಾಣಪ್ರಖ್ಯಾತೆ ಸುತಃ ಸಮುಪಸ್ಥಿತಃ.
ನೀನು ಜೀವ ಎನ್ನುವಂತೆ ಆಸಕ್ತಿ ತೋರುವ, ನಿನ್ನ ಜೀವದ ಭಾಗವೆಂದು ಪ್ರೀತಿಸುವ ಅಂಗದ ನಿನ್ನ ಮಗ ಸಮುಪಸ್ಥಿತ ಎದುರು ಬಂದಿದ್ದಾನೆ. ಅವನು ಗಾಢಂ ದೀನಃ ರೋದಿತಿ. ದೀನಃ ಅಂದ್ರೆ ತುಂಬಾ ನೋವಿಗೆ ಒಳಗಾದವನು. ಗಾಢಂ ರೋದಿತಿ, ತುಂಬಾ ಅಳ್ತಾ ಇದ್ದಾನೆ. ತ್ವಮುತ್ತಿಷ್ಠ, ದಯವಿಟ್ಟು ನೀನ್ ಎದ್ದೇಳು, ನೀನೇ ಅವನನ್ನ ಪರಿಸಾಂತ್ವಯ, ಅವನನ್ನ ಸಮಾಧಾನ ಮಾಡಬೇಕಾದವನು ನೀನೇ, ದಯವಿಟ್ಟು ನೀನೇ ಅವನನ್ನ ಸಮಾಧಾನ ಮಾಡು ಅಂತ ತಾರೆ ವಾಲಿಯನ್ನ ಕುರಿತು ಹೀಗೆ ಕೇಳಿಕೊಳ್ತಾಳೆ. ಪ್ರಾಣಾನಾಂ ಪ್ರಖ್ಯಃ ಪ್ರಾಣಪ್ರಖ್ಯಃ ಪ್ರಥಮ ವಿಭಕ್ತಿ ಏಕವಚನ. ತೇ ಸುತಃ, ಸುತಃ ಪುಲ್ಲಿಂಗ ಪ್ರಥಮ ಏಕ, ಸುತಃ ತೇ ಸುತಸ್ತೆ ಸಕಾರಾದೇಶ ವಿಸರ್ಗ ಸಂಧಿ. ತೇ ನಿನಗೆ ಷಷ್ಠಿ ಏಕವಚನ ತವತೆ. ಅಯಂ ಪುಲ್ಲಿಂಗ ಪ್ರಥಮ ಏಕ, ತೇ ಅಯಂ ತೇಯಂ ಪೂರ್ವರೂಪ. ಅಂಗದ ಪುಲ್ಲಿಂಗ ಪ್ರಥಮ ಏಕ, ಸಮುಪಸ್ಥಿತ ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಸಂ ಉಪ ಎರಡು ಉಪಸರ್ಗಗಳ ಜೊತೆಗೆ ಷ್ಠಾಗತಿ ನಿವೃತ್ತ ಅನ್ನುವ ಧಾತುವಿಗೆ ಕ್ತಪ್ರತ್ಯಯಾಂತವಾದ ಶಬ್ದ. ಗಾಢಂ ದ್ವಿತೀಯ ವಿಭಕ್ತಿ ಏಕವಚನ ಕ್ರಿಯಾ ವಿಶೇಷಣ ಅದು. ರೋದಿತಿ ರುದಿರ್ ಅಶ್ರು ವಿಮೋಚನೆ ಅಂತ ಧಾತು, ಅದರ ಲಟ್ಲಕಾರ ಪ್ರಥಮ ಪುರುಷ ಏಕವಚನ. ಉತ್ತಿಷ್ಠ ಷ್ಠಾಗತಿ ನಿವೃತ್ತವು ಲೋಟ್ ಮಧ್ಯಮ ಏಕ. ಉತ್ತಿಷ್ಠ ಅಂದ್ರೆ ಎದ್ದು ಬಾ, ಎದ್ದು ನಿಲ್ಲು. ಪರಿಸಾಂತ್ವಯ ಮತ್ತೆ ಲೋಟ್ ಮಧ್ಯಮ ಏಕ, ಶಾಂತ ಸಾಮಪ್ರಯೋಗೆ ಅಂತ ಧಾತು. ಒಟ್ಟು ತೇ ಪ್ರಾಣಪ್ರಿಯ ತವ ಪುತ್ರ ಅಂಗದಃ ಅತ್ರ ಸಮುಪಸ್ಥಿತಃ ದುಃಖೇನ ಬಹುರೋದಿತಿ, ಬಹು ದುಃಖಮನುಭವತಿ. ತ್ವಂ ಉತ್ಥಿತೋ ಭವ ತವ ಪುತ್ರಂ ಸಮಾಧಾಯ ಸಂತೋಷಂ ಜನಯ ಇತಿ ತಾರಾ ಮೃತಂ ವಾಲಿನಂ ಪ್ರತಿ ಪತಿತಂ ವಾಲಿನಂ ಪ್ರತಿ ದುಃಖೇನ ಸ್ವಭಾವಂ ಪ್ರಕಟಯತಿ. ಮುಂದೆ ಸಹನ ಅವರು ಹೇಳಿ. ಲೋಕಮನ್ಯಂ ಗತೋಸಿ ತ್ವಂ.
ಇಲ್ವಾ? ಸ್ಮಿತಾ ಅವ್ರು ಹೇಳಿ. ಲೋಕಮನ್ಯಂ ಗತೋಸಿ ತ್ವಂ.
ಲೋಕಮನ್ಯಂ ಗತೋಸಿ ತ್ವಂ. ಲೋಕಮನ್ಯಂ ಗತೋಸಿ ತ್ವಂ.
ಕಪಾಲ ಪರಾಕ್ರಮ.
ಲೋಕಪಾಲ ಪರಾಕ್ರಮ. ಲೋಕಪಾಲ ಪರಾಕ್ರಮ.
ಕೃಪಾಂ ನೈಸರ್ಗಿಕೀಂ ತ್ಯಕ್ತ್ವಾ.
ಕೃಪಾಂ ನೈಸರ್ಗಿಕೀಂ ತ್ಯಕ್ತ್ವಾ. ಕೃಪಾಂ ನೈಸರ್ಗಿಕೀಂ ತ್ಯಕ್ತ್ವಾ.
ಮಾಂಚ ಸಂತ್ಯಕ್ತವಾನಸಿ.
ಮಾಂ ಚ ಸಂತ್ಯಕ್ತವಾನಸಿ. ಮಾಂ ಚ ಸಂತ್ಯಕ್ತವಾನಸಿ.
ತ್ವಂ ಅನ್ಯಂ ಲೋಕಂ ಗತೋಸಿ. ಹೇ ಲೋಕಪಾಲ ಪರಾಕ್ರಮ, ಲೋಕದ ಒಡೆಯರೆನಿಸಿದ್ದ ಇಂದ್ರಾದಿ ದೇವತೆಗಳನ್ನೂ ಕೂಡ ಮೀರಿ ನಿಂತವನು ನೀನು. ಆದರೆ ಈಗ ಲೋಕವನ್ನೇ ಬಿಟ್ಟು ಹೊರಟಿದ್ದಿ, ಇನ್ನೊಂದು ಲೋಕದಲ್ಲಿ ಇನ್ನೊಂದು ಲೋಕವನ್ನು ಸೇರಿಕೊಂಡಿದ್ದಿ. ಲೋಕಮನ್ಯಂ ಗತೋಸಿ, ಹೇ ಲೋಕಪಾಲ ಪರಾಕ್ರಮ, ಲೋಕದ ಎಲ್ಲ ಜನರನ್ನೂ ಕೂಡ ನಿಯಂತ್ರಿಸುವಂತಹ ದೇವತೆಗಳನ್ನೂ ಕೂಡ ಎದುರಿಸಿ ನಿಲ್ಲಬಲ್ಲ ತಾಕತ್ತುಳ್ಳವನು ನೀನು. ನೈಸರ್ಗಿಕೀಂ ಕೃಪಾಂ ತ್ಯಕ್ತ್ವಾ ಮಾಂ ಸಂತ್ಯಕ್ತವಾನಸಿ, ಮಾಂಚ ತ್ಯಕ್ತವಾನಸಿ, ನನ್ನನ್ನು ಕೂಡ ಬಿಟ್ಟು ಹೋಗಿದ್ದಿ, ಬೇರೆ ಎಲ್ಲ ಬಿಡು, ನಾನ್ ನಿನಗೆ ಜೀವದ ಗೆಳತಿ, ನನ್ನ ಮೇಲೆ ಇರುವ ಸ್ವಭಾವ ಸಹಜವಾದ ಪ್ರೀತಿಯನ್ನೂ ತೊರೆದು ನೀನು ದೂರಕ್ಕೆ ಹೊರಟು ಹೋದಿ ಅಲ್ವಾ, ನನ್ನನ್ನು ಕೂಡ ಬಿಟ್ಟು ಹೊರಟು ಹೋದಿ ಅಲ್ವಾ, ಇದು ಸರಿನಾ ಅಂತ ದುಃಖದಿಂದ ವಾಲಿಯನ್ನ ಆಕ್ಷೇಪಿಸ್ತಾ ಇದ್ದಾಳೆ. ಅಂದ್ರೆ ದುಃಖದ ಆಕ್ಷೇಪ ಅದು ವ್ಯಕ್ತಿಯ ಮೇಲೆ ಕೋಪದಿಂದ ಅಲ್ಲ, ತನಗೆ ಆ ವ್ಯಕ್ತಿ ಇನ್ನು ಮುಂದೆ ಸಂಬಂಧಿಯಾಗಿ ನನ್ನ ಜೊತೆಗಿರುವುದಿಲ್ಲ ಅನ್ನುವ ದುಃಖದ ಕೇಳಿಕೆಗಳಷ್ಟೇ ಅವುಗಳು. ತ್ವಂ ಅನ್ಯಂ ಲೋಕಂ ಗತೋಸಿ, ನೀನಂತೂ ಬೇರೆ ಲೋಕ ಕೊಟ್ಟೋಗ್ಬಿಟ್ಟಿ, ನನ್ನನ್ನ ಇಲ್ಲೇ ಬಿಟ್ಟು ನನ್ನ ಮೇಲೆ ಅಷ್ಟು ಪ್ರೀತಿ ಇದೆ ಅಂತ ಹೇಳಿದವನು ಕೂಡ ನನ್ನ ಪ್ರೀತಿಯನ್ನ ತ್ಯಾಗ ಮಾಡಿ ಹೊರಟು ಹೋಗಿದ್ದಿ, ಇದು ಸರಿನಾ ಅನ್ನುವ ರೀತಿಯಲ್ಲಿ ಕೇಳ್ತಾಳೆ. ತ್ವಂಚ ಲೋಕಾಂತರಂ ಅಗಚ್ಚತ್, ವಸ್ತುತಃ ತ್ವಮಪಿ ಸರ್ವಲೋಕಪಾಲಾನಾಮಪಿ ಲೋಕಪಾಲಾನ್ ಅಪಿ ಯುದ್ಧೇ ಜೇತಾ ಅಸಿ, ಮಯಿ ಸಹಜ ಪ್ರೀತ್ಯಾ ಸರ್ವದಾ ಮಮ ಪರಿತಃ ಏವ ಅಟನ್ ತ್ವಂ ಇದಾನೀಂ ಕುತ್ರ ಗತವಾನಸಿ ಮಾಂ ತ್ಯಕ್ತ್ವಾ ಇತಿ ಪೃಚ್ಛತಿ. ಲೋಕಂ ದ್ವಿತೀಯ ವಿಭಕ್ತಿ ಏಕವಚನ, ಅನ್ಯಂ ದ್ವಿತೀಯ ವಿಭಕ್ತಿ ಏಕವಚನ, ಗತಃ ಪುಲ್ಲಿಂಗ ಪ್ರಥಮ ಏಕ, ಅಸಿ ಲಟ್ ಮಧ್ಯಮ ಏಕ ಅಸಭುವಿ, ತ್ವಂ ಪ್ರಥಮ ಏಕ, ಲೋಕಾನ್ ಪಾಲಯತಿ ಇತಿ ಲೋಕಪಾಲಾಃ, ಲೋಕಾನ್ ಪಾಲಯಂತಿ ಇತಿ ಲೋಕಪಾಲಾಃ, ಲೋಕಪಾಲಾನಾಂ ಪರಾಕ್ರಮೀವ ಪರಾಕ್ರಮಃ ಯಸ್ಯ ಸಹ ಲೋಕಪಾಲ ಪರಾಕ್ರಮಃ, ತತ್ಸಂಬುದ್ಧೌ ಅದರ ಸಂಬೋಧನೆ ಲೋಕಪಾಲ ಪರಾಕ್ರಮ. ಕೃಪಾಂ ದ್ವಿತೀಯ ಏಕ, ನೈಸರ್ಗಿಕೀಂ ದ್ವಿತೀಯ ಏಕ, ಎರಡು ಸ್ತ್ರೀಲಿಂಗ, ತ್ಯಕ್ತ್ವಾ ಕ್ತ್ವಾ ಪ್ರತ್ಯಯಾಂತಮವ್ಯಯಂ, ಮಾಂ ದ್ವಿತೀಯ ಏಕ, ಚ ಅವ್ಯಯ, ಸಂತ್ಯಕ್ತವಾನ್, ತ್ಯಕ್ತವಾನ್ ತವತ್ತು ಪ್ರತ್ಯಯಾಂತ ಶಬ್ದ ಸಮ್ ಉಪಸರ್ಗ, ಅಸಿ ಮತ್ತೆ ಲಟ್ ಮಧ್ಯಮ ಏಕ, ಅಸಿಸ್ತಃ ಸಂತಿ ಅಸಿಸ್ತಃ ಸ್ಥ ಅಸ್ಮಿ ಸ್ವಃ ಸ್ಮಃ. ಮೇಘ ಅವರು. ಕಾಂತೆ ಕಥಯ ಕಾಂತ,
ಏಕಾಂತೆ ಕಥಯ ಕಾಂತ, ಏಕಾಂತೆ ಕಥಯ ಕಾಂತ.
ಸರ್ವಾಭ್ಯಃ ಪ್ರೇಯಸೀಂ ಹಿಮಾಂ,
ಸರ್ವಾಭ್ಯ ಪ್ರೇಯಸೀಂ ಹಿಮಾಂ, ಸರ್ವಾಭ್ಯ ಪ್ರೇಯಸೀಂ ಹಿಮಾಂ.
ಕಥಂ ಕಿತವ ತತ್ ಸತ್ಯಂ,
ಕಥಂ ಕಿತವ ತತ್ ಸತ್ಯಂ, ಕಥಂ ಕಿತವ ತತ್ ಸತ್ಯಂ.
ಪ್ರಾಪ್ತೋಸಿ ಸುರಸುಂದರೀ,
ಪ್ರಾಪ್ತೋಸಿ ಸುರಸುಂದರೀಃ, ಪ್ರಾಪ್ತೋಸಿ ಸುರಸುಂದರೀಃ.
ಹೇ ಕಾಂತ, ಆಕರ್ಷಕವಾದ ಗುಣದಿಂದ ನನ್ನನ್ನ ಸೆಳೆದಂತಹ ನನ್ನೊಡೆಯನೇ, ಏಕಾಂತೆ ಅಕಥಯ, ನೀನೊಂದ್ಸರ್ತಿ ನನಗೆ ರಹಸ್ಯವಾಗಿ ಹೇಳಿದ್ದಿ. ಸರ್ವಾಭ್ಯಃ ಅಹಂ ಸರ್ವಾಭ್ಯಃ ಮಾಂ ಹಿ ಪ್ರೇಯಸಿ, ಮಾಂ ಪ್ರೇಯಸೀಂ ಹಿ ಮಾಂ, ನಿನ್ನ ಎಲ್ಲರಿಗಿಂತ ಅತ್ಯಂತ ಮೆಚ್ಚಿನವಳು ನಾನು, ನಿನ್ನ ಸುತ್ತ ಇರುವ ಎಲ್ಲರಿಗಿಂತಲೂ ಕೂಡ ಅತಿಶಯವಾಗಿ ನನಗೆ ಪ್ರಿಯವಾದದ್ದನ್ನು ಹೇಳಿದ್ದಿ. ಕಥಯ ಅಕಥಯ ಹಿಂದೆ ಹೇಳಿದ್ದಿ. ಹೇ ಕಿತವ, ಮೋಸಗಾರ ನೀನು. ಆ ರೀತಿ ನಾನು ಎಲ್ಲರಿಗಿಂತ ಬಹಳ ಮೆಚ್ಚಿನವಳು ಅಂತ ಎಷ್ಟು ಸತ್ಯ. ಕಿತವ ಅಂದ್ರೆ ಮೋಸ ಮಾಡಿದವನು ಅಂತ ಅರ್ಥ. ಅಂದ್ರೆ ಇದು ದುಃಖದಿಂದಲೇ ಆಡುವ ಮಾತು, ಕಪಟ ಸ್ವರೂಪದವ. ಆ ಕಥನ ತತ್ ಕಿತವ ಕಥಂ ಸತ್ಯಂ, ಈಗ ನೀನು ಪ್ರಾಪ್ತೋಸಿ ಸುರಸುಂದರಿ, ಸ್ವರ್ಗಕ್ಕೆ ಹೋಗಿ ಅಲ್ಲಿ ಅಪ್ಸರ ಸ್ತ್ರೀಯರನ್ನೆಲ್ಲ, ಅಂದ್ರೆ ನೀನು ಯುದ್ಧದಲ್ಲಿ ಪ್ರಾಣ ಬಿಟ್ಟದ್ದಾದ್ರಿಂದಾಗಿ ನಿನಗೆ ಸ್ವರ್ಗ, ಅಲ್ಲಿ ನೀನು ಅಪ್ಸರ ಸ್ತ್ರೀಯರ ಜೊತೆಗೆ ಓಡಾಡ್ಕೊಂಡಿದ್ದು, ಮೋಸ ಮಾಡ್ತಿದ್ದೀನಿ ನೀನು ನನಗೆ. ನಾನೇ ಇಷ್ಟ ಅಂತ ನನಗೆ ಬಹಳ ಆಸೆ ತೋರಿಸಿದವನು ನೀನು. ಈಗ ನೀನು ಸ್ವರ್ಗಕ್ಕೆ ಹೋಗಿ ಅಲ್ಲಿ ಅಪ್ಸರೆಯರ ಜೊತೆಗೆ ನಿನ್ನ ಸೌಖ್ಯವನ್ನ ಅನುಭವಿಸ್ತಾ ಇದ್ದಿ. ಇದು ಮೋಸ ಅಲ್ಲದೆ ಮತ್ತೇನು? ಸುಳ್ಳು ಹೇಳಿದ್ದಲ್ವ ನೀನು? ಏಕಾಂತದಲ್ಲಿ ನನಗೆ ಹೇಳಿದ್ದೊಂದು, ಈಗ ನನಗಿಂತ ಮುಂಚೆನೆ ಅಲ್ಲಿಗೆ ಹೋಗಿ ಸುರಸುಂದರಿಯರ ಜೊತೆಗೆ ನಿನ್ನ ಸಂತೋಷವನ್ನ ಕಳೀತಾ ಇದ್ದಿ, ಇದು ನ್ಯಾಯನಾ ಅಂತ ಬೈತಿದ್ದಾಳೆ. ಏಕಾಂತೆ ಆ ರಹಸ್ಯದಲ್ಲಿ ಅಂತ ಅರ್ಥ. ಸಪ್ತಮಿ ಏಕ. ಅಕಥಯ ಅಕಥಯ ಕಥವಾಕ್ಯ ಪ್ರಬಂಧೆ, ಅದರ ಲಂಗ್ ಮಧ್ಯಮ ಏಕ ಅಕಥಯ ನೀನು ಹೇಳಿದ್ದಿ. ಕಾಂತ ಸಂಬೋಧನ, ಅಕಾರಾಂತ ಪುಲ್ಲಿಂಗ ಸಂಬೋಧನಾ ಪ್ರಥಮ ಏಕವಚನ. ಸರ್ವಾಭ್ಯ ಎಲ್ಲರಿಗಿಂತ, ಎಲ್ಲರಿಗಿಂತ ಅಂತಂದಾಗ ಪಂಚಮಿ ವಿಭಕ್ತಿ. ಸರ್ವಾಭ್ಯ ಪ್ರೇಯಸೀಂ ಸ್ತ್ರೀಲಿಂಗ ದ್ವಿತೀಯ ಏಕ, ಕಿ ಅವ್ಯಯ ಮಾಂ ದ್ವಿತೀಯ ಏಕ, ಕಥಂ ಅವ್ಯಯ, ಕಿತವ ಸಂಬೋಧನಾ ಪ್ರಥಮ, ತತ್ ನಪುಂಸಕಲಿಂಗ ಪ್ರಥಮ ಏಕ, ಸತ್ಯಂ ನಪುಂಸಕಲಿಂಗ ಪ್ರಥಮ ಏಕ, ಪ್ರಾಪ್ತಃ ತತ್ಪ್ರತ್ಯಂತ ಶಬ್ದಃ ಆಪಲ್ವ್ಯಾಪ್ತೌ ಪುಲ್ಲಿಂಗ ಪ್ರಥಮ ಏಕ, ಅಸಿ ಅಸಭುವಿ ಲಟ್ ಮಧ್ಯಮ ಏಕ, ಸುರಸುಂದರೀಹಿ ಸುರಾಣಾಂ ಸುಂದರೀಹಿ ಸುರಸುಂದರೀಹಿ ದ್ವಿತೀಯ ವಿಭಕ್ತಿ ಬಹುವಚನ ಸ್ತ್ರೀಲಿಂಗ.
ಹರಿ ಓಂ ಆಚಾರ್ಯ.
ಹಾ ಹೇಳಿ.
ಅಂದ್ರೆ ಆಚಾರ್ಯ, ಈಗ ರುಮಿಯೊಂದಿಗೆ ಸಂಬಂಧ ಬೆಳೆಸಿದಾಗೆಲ್ಲ ಅವಳ ನಿಲುವು ಹೇಗಿತ್ತಂತ ತಾರೆ ಇಷ್ಟು ಮಾತಾಡ್ತಾ ಇದ್ದಾಳೆ ಅಂದ್ರೆ
ಅದೇ ಹೇಳಿ, ಎಲ್ಲ ನೋವಿನ ಕಥೆ. ಆಮೇಲೆ ಯಾವಾಗ ಅಂದ್ರೆ ಅವರ ಏನಂತಾರೆ ವ್ಯವಹಾರದಲ್ಲಿ ದೇವರ ಅಂತ ತಮ್ಮನನ್ನ ವಿವಾಹವಾಗುವುದನ್ನ ಅಥವಾ ತನ್ನ ತಮ್ಮನ ಜೊತೆಗೆ ಬದುಕನ್ನ ನಡೆಸುವುದು ಅವರ ಲೋಕದಲ್ಲಿ ನ್ಯಾಯವೇ ಆಗಿತ್ತಾದ್ರಿಂದ ಲೋಕದಂತೆ ಅವಳು ಅದನ್ನ ಸ್ವೀಕರಿಸಿದ್ಲು. ಆದ್ರೆ ಸುಗ್ರೀವನನ್ನ ದ್ವೇಷಿಸ್ಲಿಲ್ಲ. ಎಷ್ಟು ಕಡೆಗಳಲ್ಲಿ ನಾವು ನೋಡ್ತೇವೆ, ಸುಗ್ರೀವನಿಗೆ ರಾಮನಿಂದ ಜೀವದ ಬೆದರಿಕೆ ಬಂದಾಗ ಆ ಸಮಸ್ಯೆಯನ್ನ ಸಾಲ್ವ್ ಮಾಡ್ತಾಳೆ ತಾರೆ. ಇಲ್ಲಿ ಇನ್ನು ಅದರ ಮಾತುಗಳನ್ನ ಇವನು ಮೂರ್ಛೆ ಬಿದ್ದವನು ಇನ್ನು ಹೇಳಲಿಕ್ಕಿದೆ, ಅವನು ಸತ್ತಿದ್ದಾರೆ ಅಂತ ಅನ್ಕೊಂಡಿದಾರಷ್ಟೇ. ವಸ್ತುತಃ ಅದರ ಮಾತು ಮುಂದೆ ಆ ಅವನೇ ಆಡ್ತಾನೆ. ವಾಲಿ ಎದ್ದು ಈ ಎಲ್ಲ ಮಾತುಗಳನ್ನ ಆಡ್ತಾನೆ. ಆಡಿದ್ಮೇಲೆ ತನ್ನ ಪ್ರಾಣವನ್ನು ಬಿಡ್ತಾನೆ. ಅದರ ಮಾತುಗಳು ಮುಂದೆ ಬಂದಿವೆ. ಈಗ ಅವಳು ಗೊತ್ತಿಲ್ಲ, ದೇಹ ಅಂದ್ರೆ ಹಿಂದೆ ಎಲ್ಲ ತಕ್ಷಣ ಗೊತ್ತಾಗುದಿಲ್ಲ ಅಲ್ವಾ, ದೇಹ ಎದೆ ಬಡಿತ ತಕ್ಷಣ ನಿಂತು ಹೋದಾಗಾಗಿದೆ, ಏನೋ ಆಗಿದೆ. ಅದಾಗಿ ದುಃಖದಲ್ಲಿದ್ದಾಗ ಇಷ್ಟೆಲ್ಲ ಪರೀಕ್ಷೆ ಮಾಡಿ ಅಳುವಷ್ಟು ತಾಳ್ಮೆ ಇರಲ್ಲ. ಅಳ್ತಾ ಇದ್ದಾಳೆ, ನನ್ನನ್ನು ಬಿಟ್ಟು ಹೋದಿ ಹಾಗೆ ಹೀಗೆ ಅಂತ. ಅದರ ಪ್ರತಿಕ್ರಿಯೆಯಾಗಿ ವಾಲಿ ಸ್ವಲ್ಪ ಹೊತ್ತಾದ್ಮೇಲೆ ಎದ್ಮೇಲೆ ಮಾತಾಡ್ತಾನೆ. ಅವನು ಎಲ್ಲವನ್ನು ತಿಳಿ ಮಾಡ್ತಾನೆ, ಸುಗ್ರೀವನಿಗೆ ಒಪ್ಪಿಸಿ ಹೊರಡುತ್ತಾನೆ ಅಂತ ಅನ್ನೋದು ಮುಂದೆ ಬರುತ್ತೆ. ಆವಾಗ ಅದರ ಚಿತ್ರಣ ಸ್ಪಷ್ಟ ಆಗುತ್ತೆ.
ಸರಿ ಆಯ್ತು.
ಇವತ್ತು ಇಲ್ಲಿಗೆ ಮುಗಿಸೋಣ. ಶ್ರೀ ಹರಿಪ್ರಿಯತಾಂ. ಶ್ರೀ ಕೃಷ್ಣ ಅರ್ಪಣಮಸ್ತು.